ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಅದ್ರ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತೇನೈತಲ್ಲ, ನಾರ್ಮಲ್ blouse ನ ಕಟಿಂಗ್ ಮಾಡ್ಬೇಕಂತ ಹೇಳಿ ಇವಾಗ ಟೈಮ್ ಬಂದ ಮೂರುವರೆ ಆಗೈತಿ. ಇವಾಗ ಮಾರ್ನಿಂಗ್ ಟೈಮಿಂದ ಹಿಡಿದು ಈ ಒಂದು ಮೂರುವರೆ ಗಂಟೆವರೆಗೂ ಮನೆ ಕೆಲಸನ ಆಯಿತು. ಯಾಕಂತಂದ್ರೆ ಆ ಮಾರ್ನಿಂಗ್ ಟೈಮಲ್ಲಿ ಎದ್ದು ದನ ಕರ ಮತ್ತು ಏನೈತಲ್ಲ ಎಮ್ಮೆ ಆಕಳ ಎಲ್ಲ ಹಿಂಡು ಇರ್ತಾವಲ್ಲ, ಹಿಂಡ್ಕೊಂಡು ಮಾರ್ನಿಂಗ್ ಟೈಮಲ್ಲಿ ಒಂದು ಸ್ವಲ್ಪ ನಾಷ್ಟ ಮಾಡಿದ್ದೆ. ಇವತ್ತು ಸ್ಕೂಲ್ಗೆ ರಜೆ ಇರೋದ್ರಿಂದ ನಾಷ್ಟ ಮಾಡಿದೆ. ಯಾಕಂತಂದ್ರೆ ಮಾರ್ನಿಂಗ್ ಟೈಮಲ್ಲಿ ಜಾಸ್ತಿ ಅಡುಗೆನ ಮಾಡ್ತಿದ್ದೆ ಕಂಪ್ಲೀಟಾಗಿ. ಹೀಗಾಗಿ ಇವತ್ತು ನಾಷ್ಟ ಮಾಡಿ ಆಮೇಲೆ ಮೇವು ತೊಗೊಂಬರ್ಲಕ್ಕೆ ಹೋಗಿದ್ನಿ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಒಂದು ಎರಡು ಗಂಟೆ ಮೇವು ಮಾಡ್ತಂದು ಹಾಕಿನಿ. ಮತ್ತು ಬಂದ ನಂತರ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆದು ಹಾಕೊಳ್ಳೋದು, ಆಮೇಲೆ ಮತ್ತು ನೀರು ಕುಡಿಸೋದು, ಮೇಕೆಗಳಿಗೆ ಮೇವು ಮಾಡ್ತಂದು ಉಗಿಯೋದು, ಇಷ್ಟು ಕೆಲಸ ಕಂಪ್ಲೀಟ್ ಆಯಿತು. ಇಷ್ಟು ಕೆಲಸ ಕಂಪ್ಲೀಟ್ ಆದ ನಂತರ ನಾನು ಟೈಮ್ ಬಂದು ಎರಡೂವರೆ ಆಗಿತ್ತು. ಊಟ ಮಾಡಿ ಮತ್ತು blouse ಕಟ್ಟಿಂಗ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಮತ್ತು ಹಿಟ್ಟು ಖಾಲಿ ಆಗಿತ್ತು. ಹೀಗಾಗಿ ಗೋಧಿ ಒಂದು ಸ್ವಲ್ಪ ಹಸ್ ಹಿಟ್ಟು ಖಾಲಿ ಆಗಿತ್ತಲ್ಲ, ಹೀಗಾಗಿ ಗೋಧಿ ಕ್ಲೀನ್ ಮಾಡ್ಬೇಕಂತೇಳಿ ಇನ್ನು ರೆಸ್ಟ್ ಮಾಡಿದ್ರೆ ಮತ್ತು ಸಂಜೆ ಟೈಮ್ ಒಳಗೆ blouse ಕಟ್ಟಿಂಗ್ ಆದರೂ ಮಾಡ್ರೆ ಬಂದಿತ್ತು ಅಂತ ಹೇಳಿ ಮತ್ತು ಗೋಧಿನ ಕ್ಲೀನ್ ಮಾಡಿಟ್ನಿ. ಅದಾದ ನಂತರ ಇವಾಗ ಬಿಸಿಲಿಗೆ ಅವನ್ನ ಗೋಧಿನ ಹಾಕಿ ಸಂಜೆ ಅಂತ ಹೇಳಿ ಬಿಸಿಲಿಗೆ ಹಾಕಿದ್ನಿ. ಈಗ ಟೈಮ್ ಬಂದು ಮೂರುವರೆ ಆಗೈತಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಆ blouse ಕಟ್ಟಿಂಗ್ ಮಾಡ್ಬೇಕಂತ ಹೇಳಿ ತೊಗೊಂಡಿದ್ದೀನಿ. ಒಂದು ಲೈನಿಂಗ್ ಬ್ಲೌಸ ಮತ್ತು ಒಂದೆರಡು ಸಿಲಾಯಿ ಇಷ್ಟ stitching ಮಾಡುವುದಾವ, ಒಂದೆರಡು ಪಿಕೋ. ಅರ್ಜೆಂಟ್ ಒಳಗೆ ನಾಳೆ ಮುಂಜಾನೆ ಅನ್ನೋಷ್ಟ್ರೊಳಗೆ ಕೊಡಬೇಕಾಗೈತಿ. ಹೀಗಾಗಿ ಇವಾಗ ಏನಾಗೈತಲ್ಲ, ಬ್ಲೌಸ ಕಟಿಂಗ್ ಮಾಡ್ತೀನಿ. ಕಟಿಂಗ್ ಮಾಡಿ ಟೈಮ್ ಸಿಕ್ಕರೆ stitching ಮಾಡ್ತೀನಿ. ಇವಾಗ ಕಟಿಂಗ್ ಮಾಡಿ ಒಂದು ಸ್ವಲ್ಪ ಏನಾದರೂ ಫ್ರಂಟ್ ಪಾರ್ಟ್ ಅಟ್ಟ ಮತ್ತು ಸ್ಲೀವ ರೆಡಿ ಮಾಡಿ ಇಟ್ಬಿಡ್ತೀನಿ. ಮತ್ತು ಸಂಜೆ ಟೈಮ್ ಒಳಗೆ ಮತ್ತೊಂದು ಸ್ವಲ್ಪ ದನಗಳಿಗೆ ಮೇನ್ ಮತ್ತು ಹಾಲು ಹಿಂಡುದಿರ್ತೈತಲ್ಲ, ಹಿಂಡ್ಕೊಂಡಾದ ನಂತರ ಸಂಜೆ ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿ ಎಂಟು ಗಂಟೆ ನಂತರ ಏನೈತಲ್ಲ ಈ ಬ್ಲೌಸನ್ನು ಕಂಪ್ಲೀಟ್ ಮಾಡ್ತೀನಿ. ಕಂಪ್ಲೀಟ್ ಮಾಡಿದಾದ ನಂತರ ನಾಳೆ ಮಾರ್ನಿಂಗ್ ಟೈಮ್ ಒಳಗೆ ಒಂದೆರಡು ಸಿಲಾಯಿನ ಕಂಪ್ಲೀಟ್ ಮಾಡಿ ಮತ್ತು ಇವಾಗ ನಾಳೆ ಮುಂಜಾನೆ ಟೈಮ್ ಒಳಗೆ ಪೀಕೋ ಕೂಡ ಆಗ ಹಾಕ್ತೀನಿ. ಹಾಕಿ ನಾಳೆ ಏನೈತಲ್ಲ ಒಂದು ಹತ್ತು ಗಂಟೆ ಒಳಗಾಗಿ ಅವ್ರಿಗೆ ಕಂಪ್ಲೀಟ್ ಮಾಡಿ ಕೊಟ್ಬಿಡ್ತೀನಿ. ಟೋಟಲಾಗಿ ಎಲ್ಲ ಕೂಡಿ ಕೂಡ ಮುನ್ನೂರು ರೂಪಾಯಿ ಅರ್ನಿಂಗ್ ಅಂತ ಹೇಳ್ಬೋದು. ಇವಾಗ ಇವಾಗ ಒಂದು ಸ್ವಲ್ಪ ಟೈಮಿಂಗ್ ಕೊಡೋದು, ಮತ್ತು ಸಂಜೆ ಟೈಮಿಂಗಲ್ಲಿ ಒಂದು ಸ್ವಲ್ಪ ಅಡುಗೆ ಆದ ನಂತರ ಆ ಬ್ಲೌಸ್ನ ನಾನು stitching ಮಾಡ್ತೀನಿ. stitching ಆದ ನಂತರ ನಾಳೆ ಟೈಮ್ ಒಳಗೆ ಮಾರ್ನಿಂಗ್ ಟೈಮಲ್ಲಿ ಸಿಲಾಯಿನ stitching ಮಾಡಿಕೊಡ್ತೀನಿ. ಹೀಗೆ ಒಂದಿಷ್ಟು ಮನೆ ಕೆಲಸ, ಮಕ್ಕಳ ಜೊತೆಗೆ ಟೈಮಿಂಗ್ ಸಿಕ್ಕಾಗ ನಾನು stitching ಮಾಡಿ ಈ ರೀತಿಯಾಗಿ ಅರ್ನಿಂಗ್ ಮಾಡ್ತೀನಿ. ಕಂಟಿನ್ಯೂಸ್ ಆಗಿ ನನಗೆ stitching ಮಾಡ್ಲಿಕ್ಕಾಗಂಗಿಲ್ಲ. ಭಾಳ ಅಂದ್ರೆ ಭಾಳ blouse ಅದಾವ.
ಇಷ್ಟು ದಿನ ಏನೈತಲ್ಲ ಹೊಲದೊಳಗೆ ಒಂದು ಸ್ವಲ್ಪ ಕೆಲಸ ಇದ್ವು, ಹೀಗಾಗಿ ನಾನು ಆದಷ್ಟು ಒಂದಿಷ್ಟು blouse ನ stitching ಮಾಡಿದ್ನಿ, ಬಟ್ ವಿಡಿಯೋ ಮಾಡಿ ಹಾಕ್ಲಕ್ಕಾಗಿರಲಿಲ್ಲ. ಹೀಗಾಗಿ ಇವಾಗ ಫ್ರೀ ಅಂದ್ರೂ ಮನೆ ಕೆಲಸ ಇರತ್ತವ. ಮುಂಜಾನೆ ಬೇಗ ಎದ್ದದ್ವಿ ಅಂತಂದ್ರೂ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಆದ್ರೂ ಮನೆ ಕೆಲಸ ಕಂಪ್ಲೀಟ್ ಮಾಡೋದಿರ್ತೈತಿ. ಇನ್ನೂ ಒಂದು ಸ್ವಲ್ಪ ಬಾಕಿ ಐತಿ ಹೊಲದೊಳಗೆ ಮಾಡೋದು ಕೂಡ. ಅರ್ಜೆಂಟ್ ಒಳಗೆ blouse ಬೇಕಂತ ಹೇಳಿ ಅನ್ನಕತ್ತಿದ್ರು. ಹೀಗಾಗಿ ಒಂದು ಸ್ವಲ್ಪ ಮದುವೆ ಬ್ಲೌಸಸ್ ಕೂಡ ನಾನು stitching ಮಾಡಿಕೊಟ್ಟೀನಿ. ಇನ್ನೂ ಒಂದಿಷ್ಟು blouse ಏನದಲ್ಲ, ನಾವು ಆ ಮದ್ವೆಗೆ ಹೊಂಟಿದ್ವಿ, ಈ ಒಂದು ಫಂಕ್ಷನ್ ಐತಿ ಅಂತ ಎಲ್ಲರೂ ಕೂಡ ಅರ್ಜೆಂಟಾಗಿ ಬೇಡ್ಲತ್ತಾರ. ಹೀಗಾಗಿ ಯಾರೆಲ್ಲ ನಾನು ಯಾ ಯಾವ ರೀತಿ ಅಂತಂದರೆ ಇವಾಗ ಏನು ಹೇಳ್ಬಿಟ್ಟೇನಿ, ಸೀರಿಯಲ್ ಪ್ರಕಾರ ಯಾರು ನಂಗೆ blouse ನ್ನು ತಂದು ಕೊಟ್ಟಾರಲ್ಲ ಅದೇ ರೀತಿಯಾಗಿ stitching ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟಿರ್ತಾನೆ. ಯಾಕಂತಂದ್ರೆ ಒಬ್ರಿಗೆ ಬೇಗ ಹೊಲ್ದು ಕೊಟ್ಟನೆ ಅಂತಂದ್ರೆ ಇನ್ನೊಬ್ರು ಕಸ್ಟಮರ್ಸ್ ಸಿಟ್ಟಾಕಾರ. ಹೀಗಾಗಿ ಮೊದಲು ಯಾರು blouse ನ ತಂದು ಕೊಟ್ಟಾರಲ್ಲ ಅವರು blouse ನ stitching ಮಾಡಿಕೊಡ್ತೀನಿ ಅಂತ ಹೇಳೇನಿ. ಹೀಗಾಗಿ ನಾ ಕಂಟಿನ್ಯೂಸ್ ಆಗಿ ಟೈಮಿಂಗ್ ಕೊಟ್ಟು ಬ್ಲೌಸಸ್ನ stitching ಮಾಡಬೇಕಾಗೈತಿ. ಪ್ರತಿ ವರ್ಷ ಏನೈತಲ್ಲ, ಇನ್ನು ನನ್ನ ಮಗ ಸಣ್ಣವಿದ್ದ, ಹೀಗಾಗಿ ನನಗೆ ವಿಡಿಯೋ ಮಾಡ್ಲಾಕು ಆಗ್ತಿರ್ಲಿಲ್ಲ. ಯಾವಾಗಲೂ ಒಂದು ಟೈಮ್ ಸಿಕ್ಕಾಗ ಒಂದು blouse ನ ಕಟಿಂಗ್ ಮಾಡೋದು, ಮತ್ತು ಒಂದು blouse ನ ನಾನು stitching ಮಾಡ್ಬೇಕಂದ್ರೆ ಒಂದು ಎರಡು ಮೂರು ದಿನ ಕೂಡ ತೊಗೊಂಡೇನಿ ಡಿಸೈನ್ ಬ್ಲೌಸ. ಈ ವರ್ಷ ಏನೈತಲ್ಲ, ದೊಡ್ಡವಾಗ್ಯಾನ, ದೊಡ್ಡವಾಗಿ ಇವಾಗ ಅಂಗನವಾಡಿಗೆ ಹೊಂಟಾನ. ಹೀಗಾಗಿ ನನಗೆ ಫ್ರೀ ಸಿಗ್ಲಾತತಿ. ಒಂದು ಸ್ವಲ್ಪ ಆಟ ಆಡ್ಲಾಕತ್ರನು ನಾನು blouse ನ stitching ಮಾಡ್ಲಾಕತ್ತಾನಿ. ಆಟ ಮಾಡ್ಕೋತ ಕುಂತಿದ್ದಂತಂದ್ರೆ ಇವಾಗ ತಿಳುವಳಿಕೆ ಬಂದೈತಿ ಅಂತ ಹೇಳ್ಬೋದು. ಯಾಕಂತಂದ್ರೆ blouse stitching ಮಾಡ್ಲಾಕತ್ತಾರ, ಅಲ್ಲಿ ಹೋಗಿ ಕಾಡಬಾರ್ದು ಅಂತ ಹೇಳಿ ಇವಾಗ ಒಂದು ಸ್ವಲ್ಪ ತಿಳುವಳಿಕೆ ಬರ್ಲಾತತಿ. ಯಾಕಂತಂದ್ರೆ ಇವತ್ತು ಯಾಕಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ ಅಂತಂದ್ರೆ ಸಣ್ಣ ಮಕ್ಳಿದ್ದವರು ಕೂಡ ಯಾರೆಲ್ಲ ನೀವು ಆ ವಿಡಿಯೋ ನೋಡ್ಲಾತ್ತೀರಲ್ಲ, ಖಂಡಿತವಾಗ್ಲೂ ಕಮೆಂಟ್ ಮಾಡಿರಿ. ಚಿಕ್ಕ ಮಕ್ಕಳ ಜೊತೆಗೆ tailoring ಮಾಡೋದು ಭಾಳ ಅಂದ್ರೆ ಭಾಳ ಡಿಫಿಕಲ್ಟ್ ಐತಿ.
ಹಾಗೆ ಇವಾಗ blouse ಕೂಡ ಕಟಿಂಗ್ ಮಾಡ್ಲಾಕತ್ತೀನಿ. ನಮ್ಮ ಆರ್ಯನ್ ಇವತ್ತು ಸ್ಕೂಲ್ ಇರಲಿಲ್ಲ ಅಲ್ಲ, ಸಂಡೇ ಇರೋದ್ರಿಂದ ನಿನ್ನೆ ವಿಡಿಯೋನ ನಾನು ಇವತ್ತಿಗೆ ಅಪ್ಲೋಡ್ ಮಾಡ್ಲಾತ್ತೀನಿ. ಹೀಗಾಗಿ ಅವ್ನು ನೋಡಿಕೊಂಡು ನಾನು blouse ನ ಸ್ಟಿಚ್ ಮಾಡ್ಲಾಕತ್ತಿರ್ತೀನಿ. ಮತ್ತು ಇವಾಗ ಕಟಿಂಗ್ ಮಾಡ್ಲಾಕತ್ತೀನಿ, ಹೊರಗಡೆ ಆಟ ಆಡ್ಲಾತ್ತಾನ. ಯಾಕಂತಂದರೆ ಇವಾಗ ನಾಲ್ಕು ವರ್ಷ ಮುಗ್ದು ಐದನೇ ವರ್ಷ ಕಂಪ್ಲೀಟ್ ಆಯಿತು. ಬಟ್ ನಾನು ಅವನ ಡಿಲಿವರಿ ಟೈಮ್ ಒಳಗೆ ತ್ರೀ ಮಂತ್ಸ್ ಅಷ್ಟೇ ನಾನು stitching ನ ಬಿಟ್ಟಿರೋದು. ನೆಕ್ಸ್ಟ್ ಟೈಮ್ ಏನೈತಲ್ಲ ಅವ್ನು ನೋಡ್ಕೊಂಡು ಬಿಟ್ಟು ಒಂದು ಎರಡು ಅಥವಾ ಮೂರು ದಿನಕ್ಕಾದರೂ ಒಂದೊಂದು blouse ನ ನಾನು stitching ಮಾಡೇನಿ. ಯಾಕಂತಂದ್ರೆ ಹಾಗೆ ಮನೆ ಕೆಲಸದ ಜೊತೆಗೆ ಮತ್ತು ಅಡುಗೆ ಕೆಲಸ ಮಾಡಿಕೊಂಡು ಅವನು ನನ್ನ ಮಗನ ನೋಡಿಕೊಂಡು ನಂತರ ಏನೈತಲ್ಲ ಒಂದಿನ ಏನೈತಿ blouse ಕಟಿಂಗ್ ಮಾಡಿಡೋದು, ಮತ್ತು ಇನ್ನೊಂದು ದಿನ ಫ್ರಂಟ್ ಪಾರ್ಟು ಸ್ಲೀವ್ನ stitching ಮಾಡೋದು, ಆಮೇಲೆ ಒಂದು ದಿನ ಏನೈತಲ್ಲ ಫುಲ್ ಬ್ಲೌಸನ್ನ ಸ್ಟಿಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದು, ಎರಡು ಮೂರು ದಿನ ಅಂದರೆ ಹುಕ್ಸು ಮತ್ತು ಕೈ ಹೊಲಿಗೆ ಈ ರೀತಿಯಾಗಿ ಹಾಕಬೇಕಂತಂದ್ರೆ ಒಂದು ನಾಲ್ಕು ದಿನ ಏನಾದರೂ ತೊಗೊಂಡಿದ್ದೀನಿ. ಪರವಾಗಿಲ್ಲ ಅಂಥೇಳಿ ನಾನು ಯಾವತ್ತೂ ಕೂಡ ಕಸ್ಟಮರ್ನ ಬ್ಲೌಸ್ನ ಹಿಡಿಯೋಕ್ಕಂತ ಅವ್ರು ತೊಗೋಬೇಕು ಮುಂಚೆನೇ ನಾನು ಹೇಳಿಬಿಡ್ತಿದ್ನಿ. ಯಾಕಂತಂದ್ರೆ ನನಗೆ ಟೈಮಿಂಗ್ ಬೇಕು, ಅರ್ಜೆಂಟ್ ಒಳಗಿತ್ತಂದ್ರೆ ಬೇರೆ ಕಡೆ ಹೊಲಿಸ್ರಿ, ಇಲ್ಲ ಒಂದು ಸ್ವಲ್ಪ ಟೈಮಿಂಗ್ ನಡಿತೈತಿ ಅಂತಂದ್ರೆ blouse ಕೊಡಿರಿ ಅಂಥೇಳಿ ನಾನು ಮೊದಲಿಗೆ ಬ್ಲೌಸನ್ನ ನಾನು ತೊಗೊಳೋಕ್ಕಿಂತ ಮುಂಚೆನೇ ನಾನು ಹೇಳಿಬಿಡ್ತಿದ್ನಿ. ಹೀಗಾಗಿ ನನ್ಗೆ ಏನೈತಲ್ಲ ನಾನು ಕಸ್ಟಮರ್ಸ್ಗೆ ಯಾವತ್ತೂ ರೆಗ್ಯುಲರ್ ಕಸ್ಟಮರ್ ಏನದಾರಲ್ಲ ಅವರ ಬ್ಲೌಸಸ್ನ ನಾನು stitching ಮಾಡ್ತಾನೆ ಇದ್ದೆ. ಹಾಗೆ ಏನೈತಲ್ಲ ಮಕ್ಕಳೊಳಗಂತಂದ್ರೆ ನೀವು ಕರೆಕ್ಟಾಗಿ ಇವತ್ತು ಈ ಬ್ಲೌಸ್ನ ಇಷ್ಟಕ್ಕೆ ಮುಗಿಸ್ತೀನಿ ಅಂತ ಹೇಳಂಗಿಲ್ಲ, ಒಂದೊಂದು ದಿನ ಆರಾಮ ತಪ್ಪಿರ್ತೈತಿ. ಹೀಗಾಗಿ ಏನೈತಲ್ಲ ನಾನು ಮುಂಜಾ ಮಾರ್ನಿಂಗ್ ಟೈಮ್ ಒಳಗೆ ಮನೆ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಟೈಮ್ದೊಳಗೆ ಯಾಕಂತಂದ್ರೆ ಒಂದೊಂದು ಇವಾಗಿನ ಮಕ್ಳು ಏನೈತಲ್ಲ ಜಾಸ್ತಿ ಹೊತ್ತು ಮಲ್ಕೊಳಂಗಿಲ್ಲ ಸಹಿತ. ಯಾಕಂತಂದ್ರೆ ನೀವು ಒಂದು ಹತ್ತು ಅಥವಾ ಇಪ್ಪತ್ತು ನಿಮಿಷ ಅಂದ್ರೆ ಜಾಸ್ತಿ ಆಯಿತು ಇಷ್ಟನ್ನು ಮಲ್ಕೊಳ್ತಿದ್ದ ಡೇ ಟೈಮ್ ಒಳಗೆ. ಹೀಗಾಗಿ ಒಂದಿಟ್ಟು tailoring ಟೈಮಿಂಗ್ ಕೊಡೋದು ಕಡಿಮೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾನು ಇಷ್ಟರೊಳಗೆ ಈಗ ಆರಿ ವರ್ಕು ಮತ್ತು ಎಂಬ್ರಾಯ್ಡ್ರಿ ಎಲ್ಲ ಕಲಿಬೋದಿತ್ತು. ಹೀಗಾಗಿ ನಾನು ಮಕ್ಕಳು ದೊಡ್ಡವರಾಗೋಸ್ತಾನ ಅಂಥೇಳಿ ಇವಾಗ ಟೈಲರಿಂಗ್ನ ನಾನು ಸ್ಟಾರ್ಟ್ ಮಾಡಿದ್ನಿ. ಇವಾಗ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಅಲ್ಲಿ ಇವಾಗ ಒಂದು ಎರಡು ಮೂರು ತಿಂಗಳಿಂದ ಏನೈತಲ್ಲ ಜಾಸ್ತಿ ನಾನು ಆರಿ ವರ್ಕ್ನ ಕಲೀಲತ್ತೀನಿ. ಹಾಗೆ ಎಂಬ್ರಾಯ್ಡ್ರಿ ಕೂಡ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ಇನ್ನೂ ಒಂದು ಸ್ವಲ್ಪ ಆರ್ಯನ ಸಣ್ಣವಿರೋದ್ರಿಂದ ಇನ್ನೂ ಇದೊಂದು ವರ್ಷ ಏನೈತಲ್ಲ ನಾನು ಇವಾಗ ಟೈಮ್ ಸಿಕ್ಕಾಗ ಕಲಿತಾ ಇರ್ತೀನಿ ವರ್ಕ್ನ. ಹಾಗೆ ಇವಾಗ ಆರಿ ವರ್ಕ್ ಏನೈತಲ್ಲ ನಾನು ಸಿಂಪಲ್ ಬ್ಲೌಸನ್ನು ನಾನು ವರ್ಕ್ ಮಾಡೋಷ್ಟು ಕಲ್ತಿದ್ದೀನಿ. ಹಾಗೆ ಕಸ್ಟಮರ್ ಇವಾಗ ಏನೈತಲ್ಲ ಮೂರು ಬ್ಲೌಸಸ್ಸ ವರ್ಕಿಗೆ ಬಂದವು. ನಾನು ಅದನ್ನೂ ಕೂಡ ಶೇರ್ ಮಾಡ್ತೀನಿ, ಯಾವ ರೀತಿಯಾಗಿ ವರ್ಕ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ಕಮೆಂಟ್ ಒಳಗೆ ತಿಳಿಸ್ಲಕತ್ತಾರ, ನೀವು ಆರಿ ವರ್ಕ ಡಿಸೈನ್ಸ್ನ ಶೇರ್ ಮಾಡಿರಿ ಅಂಥೇಳಿ. ಹೀಗಾಗಿ ನಾನು ಸಾಧ್ಯ ಆಯಿತು ಅಂತಂದರೆ ಇವಾಗ ಏನೈತಲ್ಲ ಜಾಸ್ತಿ blouse ಅದಾವ, ಕಸ್ಟಮರ್ ಏನೈತಲ್ಲ ಅವಾಗ ಮೊದಲಿಗೆ ಹೊಲ್ದನ ಕೆಲಸ ಅದು ಇದ್ವಲ್ಲ, ಹೀಗಾಗಿ ಅವನಿನ ಬ್ಲೌಸನ್ನು ಪೆಂಡಿಂಗ್ ಹಂಗೆ ಇಟ್ಕೊಂಡು ಕೂತಿದ್ದೆ. ಅವನ್ನೆಲ್ಲ ಬ್ಲೌಸನ್ನ ಕಂಪ್ಲೀಟ್ ಆದ ನಂತರ ನಾನು ಆರಿ ವರ್ಕನ್ನು ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಒಂದೆರಡು ಸಿಂಪಲ್ blouse ಅದಾವ, ಒಂದು ಗ್ರ್ಯಾಂಡ್ ವರ್ಕ್ ಐತಿ. ಹೀಗಾಗಿ ಅವಕ್ಕೂ ಕೂಡ ಟೈಮಿಂಗ್ ಜಾಸ್ತಿ ತೊಗೊಳ್ತಾವೆ. ಅವು ಕೂಡ ಒಂದೆರಡು blouse ಏನದಾವಲ್ಲ ಅರ್ಜೆಂಟ್ ಒಳಗೆ ಮಾಡಿಕೊಡೋದವ, ಅವನು ಕೂಡ ನಿಮ್ಮ ಜೊತೆ ಸಿಂಪಲ್ಲಾಗಿ ಯಾವ ರೀತಿಯಾಗಿ ವರ್ಕ್ ಮಾಡ್ತೀನಿ ಅನ್ನೋದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಒಂದು ಬ್ಲೌಸನ್ನು ನಾನು ಇವಾಗ ನೋಡ್ತಾ ಇರ್ಬೋದು. ಇವಾಗ ಫ್ರೀ ಟೈಮಲ್ಲಿ ನಾನು ಸಂಜೆ ಮೂರುವರೆ ಆಗಿ ಹೋಗಿತ್ತು. ಮುಂಜಾನೆ ಹಿಡ್ಕೊಂಡು ಮನೆ ಕೆಲಸನ ಆಗಿತ್ತು. ಹೀಗಾಗಿ ಡೈಲಿ ರೂಟೀನ್ನ ನಾನು ಒಂದೊಂದು ಸರ್ತಿ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಅದ್ರೊಳಗೆ ಕೂಡ ನೀವು ನೋಡಿರಬಹುದು ಯಾವ ರೀತಿಯಾಗಿ ನಮ್ದು ಡೈಲಿ ರೂಟೀನ್ ಇರ್ತೈತಿ ಅಂಥೇಳಿ. ಕೆಲವೊಬ್ಬರು ಡೈಲಿ ರೂಟೀನ್ ಜೊತೆಗೆ ನೀವು tailoring ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ಹೇಳ್ತಾರೆ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಕಿ ಹಾಕಿದರೆ ನಾನು.
tailoring ವಿಡಿಯೋನ ಹಾಕ್ತೀನಿ, ಇಲ್ಲ ಅಂತಂದರೆ ಲಾಗ್ ವಿಡಿಯೋ ಹಿಂಗೆ ಸಪ್ರೇಟಾಗಿ ಹಾಕಿರ್ತೀನಿ. ಹೀಗಾಗಿ ಇವಾಗ ಟೈಮಿಂಗ್ ಬಂದ ಮೂರುವರೆ ಆಗಿತ್ತು. ಇದೊಂದು ಬ್ಲೌಸ್ನ ಕಟಿಂಗ್ ಮಾಡಿಡಬೇಕು. ನೆಕ್ಸ್ಟ್ ಮತ್ತು ಸಂಜೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆದು ಕಂಪ್ಲೀಟ್ ಆದ ನಂತರ ಎಂಟು ಗಂಟೆಗೆ ಏನೈತಲ್ಲ ಈ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಅಂತ ಹೇಳಿ ಈ ರೀತಿಯಾಗಿ ನಾನು ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ನೀವು ಎಷ್ಟು ಡೈಲಿ ಎಷ್ಟು ನೀವು ಬ್ಲೌಸಸ್ನ ಸ್ಟಿಚ್ ಮಾಡ್ತೀರಿ ಅಂತ ಹೇಳಿ. ಯಾಕಂತಂದರೆ ನಾವು ಯಾವತ್ತೂ ಕೂಡ ನಾನು ಇವತ್ತು ಇಷ್ಟೇ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅಂಥೇಳಿ ಇನ್ನೂ ಕೂಡ ನಾನು ಅಷ್ಟು ಎಕ್ಯುರೇಟಾಗಿ ಹೇಳೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಒಂದೊಂದು ದಿನ ಎರಡು ಮೂರು ಬ್ಲೌಸನ್ನ ಸ್ಟಿಚ್ ಮಾಡಿರ್ತೀನಿ, ಒಂದೊಂದು ಸ್ಟಿಚಿಂಗೇ ಮಾಡೋದಾಗಿರಂಗಿಲ್ಲ. ಒಂದೊಂದು ದಿನ ಹುಕ್ಸು ಕೈವಲ್ಗೆ ಈ ರೀತಿಯಾಗಿ ಇಷ್ಟು ಹಾಕಿಬಿಟ್ಟಿರ್ತೀನಿ. ಯಾಕಂತಂದ್ರೆ ಮನೆ ಕೆಲಸ ಮಕ್ಕಳು ನೋಡಿಕೊಂಡು ಟೈಮಿಂಗ ನನ್ಗೆ ಸಾಕಾಗಂಗಿಲ್ಲ. ಹೀಗಾಗಿ ಒಂದು ಯಾವಾಗ ಟೈಮಿಂಗ್ ಸಿಗುತ್ತಲ್ಲ ಆ ಟೈಮಿಂಗ್ ಒಳಗೆ ಬ್ಲೌಸ್ ಕಟ್ ಮಾಡಿಟ್ಟಿರ್ತೀನಿ, ಇನ್ನೊಂದು ಟೈಮ್ ಒಳಗೆ stitching ಮಾಡ್ತೀನಿ. ಈ ರೀತಿಯಾಗಿ ನನ್ಗೆ ರೆಗ್ಯುಲರ್ ಕಂಟಿನ್ಯೂಸ್ ಆಗಿ ನನ್ಗೆ ಕೂತ್ಕೊಂಡು stitching ಮಾಡ್ಲಿಕ್ಕಾಗಂಗಿಲ್ಲ. ಹೀಗಾಗಿ ಆಲ್ಮೋಸ್ಟ್ ಆಲ್ ನಾನು ಮುಂಜ ಮಾರ್ನಿಂಗ್ ಟೈಮಲ್ಲಿ ಬೇಗ ಕೆಲಸ ಮುಗಿಸ್ಕೊಂಡು ಅಂತಂದರೆ ನಾವು ನಾಲ್ಕರಿಂದ ಐದು blouse ಕೂಡ ಕಂಪ್ಲೀಟ್ ಮಾಡ್ಬೋದು. ಇವತ್ತು ನೋಡಿರಿ, ನೋಡ್ತಾ ಇರ್ಬೋದು blouse ಕಟಿಂಗ್ ಮಾಡ್ತಾನೆ. ಇವತ್ತು ಈ blouse ಕಂಪ್ಲೀಟ್ ಮಾಡಿದೆ ಅಂತಂದರೆ ಇವತ್ತು ಇದು ಒಂದೇ blouse ನಂದು. ಹೀಗಾಗಿ ಹಳ್ಳಿ ಒಳಗೆ ಹೆಣ್ಮಕ್ಳು tailoring ಮಾಡ್ತಾರೆ ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಕೊಡ್ಲಾಕ ಸಾಕಾಗಂಗಿಲ್ಲ. ಹಳ್ಳಿ ಅಂದಮೇಲೆ ಕೃಷಿ ವ್ಯವಸ್ಥೆನೂ ಇರ್ತೈತಿ, ಹೈನುಗಾರಿಕೆನೂ ಇರ್ತೈತಿ. ಅದ್ರ ಜೊತೆಗೆ ಟೈಲರಿಂಗ್ನ ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ನ ಕಡಿಮೆನೇ ಕೊಡಬೇಕಾಗ್ತೈತಿ. ಹಾಗೆ ಎಲ್ಲರೂ ಕೂಡ tailoring ವಿಡಿಯೋನ ಇಷ್ಟಪಡ್ಲಾಕತ್ತೀರಿ. ಹಾಂ, ಮೊದಲಿಗೆ ನನ್ನ ಮಗನ ಜೊತೆಗೆ ಯಾವ ರೀತಿಯಾಗಿ ಡೈಲಿ ರುಟೀನ್ ಇರ್ತೈತಿ ಅನ್ನೋದನ್ನು ನೆಕ್ಸ್ಟ್ ಬರೋ ಸಂಡೇ ಒಂದು ಡೈಲಿ ರುಟೀನ್ನ ನಾನು ವಿಡಿಯೋನ ಶೂಟ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂತಂದ್ರೆ ಯಾವ ರೀತಿಯಾಗಿ ಇವಾಗ ಏನೈತಲ್ಲ ಮೊದಲಿನಕ್ಕಿಂತನೂ ಇವತ್ತು ಇವಾಗ ಒಂದು ಸ್ವಲ್ಪ ಟೈಲರಿಂಗ್ಗೆ ಟೈಮಿಂಗ್ ಜಾಸ್ತಿ ಕೊಡ್ಲಾಕತ್ತಾನೆ. ಇನ್ನು ನಾನು ರೆಗ್ಯುಲರಾಗಿ ನೋಡ್ಬೇಕು. ಇವಾಗ ಟ್ರೈಫೋಡ್ ತೋರಿಸ್ತಾ ಇದ್ದೀನಲ್ಲ, ಅದನ್ನೂ ಕೂಡ ಅವನು ಮುರಿದ್ಬಿಟ್ಟಾನ. ಹೀಗಾಗಿ ಸ್ವಲ್ಪ ಏನೈತಲ್ಲ tailoring ಇನ್ನು ಬರ್ತಾ ಟೈಮಿಂಗ್ ಜಾಸ್ತಿ ಕೊಟ್ಟು ನಿಮಗೆ ಹೆಲ್ಪ್ ಆಗತಕ್ಕಂಥ, ಯಾರೆಲ್ಲ tailoring ಮಾಡ್ತಾಯಿದ್ದೀರಲ್ಲ ಅವ್ರಿಗೆ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋನ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನೈತಲ್ಲ ಈ ರೀತಿಯಾಗಿ ಒಂದು motivational ವಿಡಿಯೋ ಇರಲಿ ಅಂಥೇಳಿ ನಾನು ಅಪ್ಲೋಡ್ ಮಾಡಿದ್ದೀನಿ.
ಹಾಡ ಹಾಡ ಒಂದಪ್ಪ.
ಯಾಕಂತಂದರೆ ಇಷ್ಟೊಂದು ಆ ಹಳ್ಳಿ ಒಳಗೆ ಹೆಣ್ಮಕ್ಳು ಕೂಡ ಹೊರಗಡೆ ಕಸ್ಟಮರ್ದು ಬಿಟ್ರೂ ಕೂಡ ಮನೆಯಲ್ಲೇ ತಮ್ಮ ಬ್ಲೌಸ್ನ stitching ಮಾಡ್ಕೊಳ್ಳೋಕೆ ಟೈಮಿಂಗ್ ಸಿಗ್ತಿರಂಗಿಲ್ಲ. ಅಂಥದ್ರೊಳಗೆ ಏನೈತಲ್ಲ ನಾವು ಯಾವಾಗಲಾದ್ರೂ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮಿಂಗ್ ಇದ್ದಾಗ ನಾವು tailoring ಕಲ್ತ್ಕೊಂಡಿದ್ವಿ ಅಂತಂದ್ರೆ ಅದು ಯಾವತ್ತೂ ನಮ್ಗೆ ಹೆಲ್ಪ್ ಮಾಡೇ ಮಾಡ್ತೈತಿ. ಯಾಕಂತಂದರೆ ಇವಾಗ ನಾನು tailoring ಮಾಡ್ತಾಯಿದ್ದೀನಿ ಅಂತಂದ್ರೆ ಅದರಿಂದನೇ ಟೈಲರಿಂಗಿಂದನೇ ನನಗೆ ಆರಿ ವರ್ಕ್ ಕಲಿಬೇಕಂತ ಹೇಳಿ ನನ್ಗೆ ಅನಿಸಿರೋದು, ಅದನ್ನ ಕಲ್ತಿರೋದು. ಇಲ್ಲ ನಂಗೆ ಟೈಲರಿಂಗ್ನ ಗೊತ್ತಿರಲಿಲ್ಲ ಅಂತಂದ್ರೆ ಅದ್ರ ಕಡೆ ಆರಿ ವರ್ಕ್ ಕಲಿಬೇಕು ಅನ್ನೋ ಆಸಕ್ತಿನ ಬರ್ತಾ ಇರಲಿಲ್ಲ. ಹೀಗಾಗಿ ನಾನು tailoring ಸ್ಟಾರ್ಟ್ ಮಾಡೀನಿ, ಇವಾಗ ಎಲ್ಲರೂ ವರ್ಕ್ ಮಾಡಿಸ್ತಾರಲ್ಲ, ಇದೊಂದು ನನ್ನ ತಲೆಯೊಳಗೆ ಬಂದು ವರ್ಕ್ನ ಕಲೀಲತ್ತೇನೆ. ಇದರಿಂದ ಎಷ್ಟೊಂದು ನಾನು ಇಲ್ಲ ಅಂತಂದ್ರೂ ಒಂದು ಎರಡು ಮೂರು ತಿಂಗಳು ತುಂಬಾ ಸ್ಟ್ರಗಲ್ ಪಟ್ಟನಿ ಕಲಿಬೇಕಾಯಿತು ಅಂತಂದ್ರೆ. ಹಾಗೆ ಕಲಿಯುವಾಗ ಇವರು ನಮ್ಮ ಮನೇಲಿ ಕೂಡ ನಮ್ಮ ಮನೆಯವ್ರು ಕೂಡ ಅಂತಿದ್ರು, ಯಾವ ವರ್ಕ್ ಬರ್ತಾವೋ ಇಷ್ಟು ಇದು ಮಾಡ್ಲತ್ತದಿ ಕಲಿ, ಟೈಮಿಂಗ್ ಜಾಸ್ತಿ ಸ್ಪೆಂಡ್ ಮಾಡ್ಲಾಕತ್ತಿ ಅಂತ ಅಂದ್ರೂ ಕೂಡ. ಯಾಕಂತಂದ್ರೆ ಮುಂದೆ ನನ್ಗೆ ಬರ್ತಾವೆ ಅನ್ನೋ ಕಾನ್ಫಿಡೆಂಟ್ ಇತ್ತು. ಯಾಕಂತಂದ್ರೆ ಇವಾಗ ಯಾವುದೇ ಒಂದು ಸಾರಿ ಒಳ್ಳೆ ಸಾರಿ ಇತ್ತು ಅಂತಂದ್ರೆ ಅದ್ರ ಮ್ಯಾಗ ಪ್ರತಿಯೊಂದು ಸಾರಿ ಮೇಲೆ ವರ್ಕ್ ಮಾಡಿಸ್ತಿರ್ತಾರೆ, ಎಂಬ್ರಾಯ್ಡ್ರಿ ಮಾಡಿಸ್ತಿರ್ತಾರೆ. ಹೀಗಾಗಿ ನಮ್ಮ blouse ಕೂಡ ವರ್ಕ್ ಮಾಡ್ಕೋಬಹುದು. ಆಲ್ರೆಡಿ ಒಂದು ವಿಡಿಯೋ ಒಳಗೆ ನನ್ನ ನಿಮಗೆ ಆರಿ ವರ್ಕ್ ಬ್ಲೌಸ್ನ ನಾನು ವರ್ಕ್ ಮಾಡಿಬಿಟ್ಟು stitching ಮಾಡಿ ವೇರ್ ಮಾಡಿರ್ತಕ್ಕಂಥ ವಿಡಿಯೋ ಕೂಡ ಶೇರ್ ಮಾಡ್ಕೊಂಡೀನಿ. ಎಲ್ಲರೂ ಕೂಡ ಅದನ್ನ ವಿಡಿಯೋ ಆ ಒಂದು ಡಿಸೈನ್ನ ತುಂಬಾ ಇಷ್ಟಪಟ್ಟಿರಿ. ನನಗೆ ಏನಂತಲ್ಲ ಟೈಮ್ ಸಿಕ್ಕಾಗ ಸಿಕ್ಕಾಗ ಇಲ್ಲಂತಂದ್ರೆ ಒಂದು ಒಂದೂವರೆ ತಿಂಗಳವರೆಗೂ ನಾನು ಆ ವರ್ಕ್ ಮಾಡೀನಿ. ಯಾಕಂತಂದ್ರೆ ಎಲ್ಲೋ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ blouse ಆ ಕಸ್ಟಮರ್ ಬ್ಲೌಸ್ನ stitching ಮಾಡ್ತಾ ನಾನು ಅದನ್ನ ವರ್ಕ್ ಮಾಡ್ಕೊಂಡಿರೋದು. ಇನ್ನೂ ಒಂದಿಷ್ಟು ಬ್ಲೌಸಸ್ ಅದಾವೆ, ನೋಡ್ಬೇಕು ಸಾಧ್ಯ ಆಯ್ತು ಅಂತಂದ್ರೆ ಆದಷ್ಟು ಟೈಮಿಂಗ್ ಕೊಟ್ಟು ವರ್ಕ್ ಮಾಡಿ ನಾನು ಅದನ್ನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ಇಷ್ಟಪಡ್ಲಾತ್ತೀರಿ, ವರ್ಕ್ ಬ್ಲೌಸ್ನ ಆದಷ್ಟು ಶೇರ್ ಮಾಡಿರಿ ಅಂತ ಹೇಳತ್ತೀರಿ. ಅದನ್ನು ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಹಾಗೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಯಾವುದಾದ್ರೂ blouse ಡಿಸೈನ್ ಆಗಿರ್ಬೋದು, blouse blouse ಕಟಿಂಗ್ ಮೆಥಡ್ ಆಗಿರ್ಬೋದು, ನಾನು ಯಾವ ರೀತಿಯಾಗಿ ಹಳ್ಳಿಯಲ್ಲಿ ಕಟಿಂಗು stitching ಮಾಡ್ತೀನಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಒಬ್ಬರು ನನಗೆ ಸಿಸ್ಟರ್ ಕಮೆಂಟ್ ಮಾಡಿದರು, ನಿಮ್ಮ ವಿಡಿಯೋದಿಂದ ನಮ್ಗೆ ಭಾಳ ಹೆಲ್ಪ್ ಆಗ್ಲಾಕತ್ತೈತಿ, ಯೂಸ್ ಆಗ್ಲಾತೈತಿ, ನೋಡಿಬಿಟ್ಟು ನಾವು ನಾವು ಆ ಬ್ಲೌಸ್ನ ಕಟಿಂಗ್ ಮಾಡ್ಲಾಕತ್ತೀವಿ ಅಂತ ಕಮೆಂಟ್ ಮಾಡಿದರು. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಾಕತ್ತೈತಿ. ಯಾಕಂತಂದ್ರೆ ನಾವು ಪಟ್ಟಿರ್ತಕ್ಕಂಥ ಕಷ್ಟ ನಮ್ಗೆ ಗೊತ್ತೈತಲ್ಲ. ಸ್ಟಾರ್ಟಿಂಗ್ ಒಳಗೆ ನಾನು ಎಷ್ಟು ಸ್ಟ್ರಗಲ್ ಪಟ್ಟನಿ ಅಲ್ಲ ಅದು ಗೊತ್ತು ನನಗೆ. ಯಾಕಂತಂದರೆ ಈ ಹಿಂದೆ ಈ ವಿಡಿಯೋದಿಂದ ಹಲವಾರು ಜನ ಮನೆಯಲ್ಲಿ ಇದ್ಕೊಂಡು ವಿಡಿಯೋಸ್ನ ನೋಡಬೇಕು ನೋಡಿಬಿಟ್ಟು ಬ್ಲೌಸಸ್ನ ಟೈಲರಿಂಗ್ನ ಕಲಿಬೇಕಂತಿರ್ತಾರೆ. ಹೀಗಾಗಿ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಇನ್ನೊಬ್ಬರಿಗೆ ನಮ್ಮ ಕ ನಾವು ಕಲ್ತಿರ್ತಕ್ಕಂಥ ವಿದ್ಯೆನ ಇನ್ನೊಬ್ಬರಿಗೆ ಹಂಚ್ಕೊಳ್ಳೋದ್ರಲ್ಲಿ ಯಾವ ತಪ್ಪಿಲ್ಲ ಅಂದ್ರೆ ಅದರಲ್ಲಿ ನಮ್ಗೆ ಹೆಲ್ಪ್ ಆಗೈತಿ ನಿಮ್ಮ ವಿಡಿಯೋದಿಂದ ಅಂತ ಹೇಳಿದ್ರು ಅದು ಅದೇ ಒಂದು ಖುಷಿ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಮಿಂದ ಇನ್ನೊಬ್ರು ಕಲೀಲತ್ತಾರಲ್ಲ ಅನ್ನೋದು ಒಂದು ಖುಷಿ. ನಾ ಏನು ಕಲಿತಿರ್ತೀನಲ್ಲ ಹೊಸ ಹೊಸ ಡಿಸೈನ್ನ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗಿರ್ತೀನಿ. ಯಾಕಂತಂದ್ರೆ ನನ್ನ ಜೊತೆ ಇನ್ನೊಬ್ಬರು ಕಲೀಲಿ ಬೆಳೀಲಿ ಅನ್ನೋದು ಅಷ್ಟೇ ಆಸೆ ಅಂತ ಹೇಳ್ಬೋದು.
ನಡೆದು ಊಡಗ ಕಡದಡ ಕಡದೆ ಇಲ್ಲ ಬಿತ್ತಲ ಜಾತಿ ಮಗಲ್ಲ ನಾಟದಗಡ ಹಡಿಗಿಲ್ಲ ನಿಮ್ಮಪ್ಪ ದ್ವಾನಲ್ಲ ಎಲ್ಲ ಅಜ್ಜಿಗೆ ನನಗೆಲ್ಲ.
ಇನ್ನೊಂದು
ನಾಡೆವಳ ಹೋ ನೀ ನನ್ನ ನೋವಲ್ಲ ಹೇ
ಇವಾಗ ಬ್ಲೌಸಸ್ನ ನಾನು ಕಟಿಂಗ್ ವಿಡಿಯೋನ ತೋರಿಸಿದ್ನಲ್ಲ, ಆ ಒಂದು ಬ್ಲೌಸ್ನ ಕಂಪ್ಲೀಟ್ ಮಾಡಿಬಿಟ್ಟು ಎರಡು ಸಿಲಾಯಿನ ನಾನು ಮಾರ್ನಿಂಗ್ ಟೈಮ್ ಒಳಗೆ ಇವನ್ನ stitching ಮಾಡೀನಿ. ಸೊ ಡೇ ಸಂಜೆದು ಮತ್ತು ಮಾರ್ನಿಂಗ್ ಟೈಮಲ್ಲಿ stitching ಮಾಡಿರ್ತಕ್ಕಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ಬ್ಲೌಸು ಮತ್ತು ಇವೆರಡು ಸಿಲಾಯಿ ಅರ್ಜೆಂಟಾಗಿ ಕೊಡಬೇಕಾಗಿತ್ತು, ಹೀಗಾಗಿ ಇವನು ಕಂಪ್ಲೀಟ್ ಮಾಡಿಬಿಟ್ಟು ಅವರಿಗೆ ನಂತರ ನನ್ನ ಮತ್ತು ಮಾರ್ನಿಂಗ್ ಟೈಮ ಡೈಲಿ ರುಟೀನ ಐದು ಗಂಟೆಯಿಂದ ಒಂದು ಐದುವರೆವರೆಗೂ ಒಂದು ಅರ್ಧ ಗಂಟೆ ಒಳಗೆ ಇವೆರಡು ಸಿಲಾಯಿನ ನಾನು stitching ಮಾಡಿಬಿಟ್ಟೆ. stitching ಮಾಡಾದ ನಂತರ ಮತ್ತು ಮನೆ ಕೆಲಸನ ಸ್ಟಾರ್ಟ್ ಆಯಿತು. ಡೈಲಿ ರುಟೀನ ಈ ರೀತಿಯಾಗಿ ಇರ್ತೈತೆ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಲೈಕ್ ಮಾಡಿರಿ. ಹಾಗೆ ಯಾರೆಲ್ಲ ಟೈಲರಿಂಗ್ನ ಸ್ಟಾರ್ಟ್ ಮಾಡಬೇಕಂತೀರೆಲ್ಲ ಖಂಡಿತವಾಗ್ಲೂ ನೀವು ಸ್ಟಾರ್ಟ್ ಮಾಡಿಕೊಂಡು ಬೇಸಿಕ್ ನಾಲೆಜ್ನ ಇಂಪ್ರೂವ್ ಮಾಡಿಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮತ್ತೊಂದು ಸರ್ತಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಧನ್ಯವಾದಗಳು.